ಬಣ್ಣ ಇಲ್ಲದ ನೀರು ಇದು ಇದರಲ್ಲಿ ನೀರು ಸಾಗಿಸುವುದು ಗೊತ್ತಾಗುವುದಿಲ್ಲ ರೀ, ಏಕೆಂದರೆ ಬಣ್ಣವಿಲ್ಲದ ನೀರು. ಬಣ್ಣವಿದ್ದ ನೀರು ಎಲ್ಲ ಎಲ್ಲ ತಕ್ಕ ಸಾಗಿಸಿದ ಎಲೆಗಳಲ್ಲಿ ಗೊತ್ತಾಗುತ್ತದೆ.
ನನ್ನ ಹೆಸರು ಅಮಿತ್. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನನ್ನ ಶಾಲೆಯ ಹೆಸರು G H P S Tumbalagadi. ಸಸ್ಯ ಮತ್ತು ಪ್ರಾಣಿಗಳ ಸಾಗಾಣಿಕೆ ದಿಂದ ಈ ಪ್ರಯೋಗವನ್ನು ತೆಗೆದುಕೊಳ್ಳಲಾಗಿ ತೆಗೆದುಕೊಳ್ಳಲಾಗಿದೆ. ಪ್ರಯೋಗದ ಹೆಸರು ಜೈ ಜೈಲಮ್ ಅಂಗಾಂಶದ ಮೂಲಕ ಸಸ್ಯ ಎಲ್ಲ ಸಸ್ಯಗಳಿಗೆ ನೀರು ಸಾಗಾಣಿಕೆ. ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿಗಳು: ಪ್ಲಾಸ್ಟಿಕ್ ಎರಡು ಗ್ಲಾಸ್ಗಳು, ಬಣ್ಣ ಮತ್ತು ನೀರು. ಒಂದೇ ರೀತಿಯ ಎರಡು ಸಸ್ಯಗಳು. ಇಪ್ಪತ್ನಾಲ್ಕು ಗಂಟೆಗಳ ನಂತರ ಬಣ್ಣ ಬಣ್ಣ ಹಾಕದ ನೀರನ್ನು ಬಣ್ಣ ಹಾಕದ ನೀರಿನಲ್ಲಿ ಇಟ್ಟ ಸಸ್ಯಗಳನ್ನು ನೋಡೋಣ. ಜೈಲಮ್ ಅಂಗಾಂಶದ ಮೂಲಕ ನೀರು ಸಾಗಾಣಿಕೆ ಆಗಿದೆ, ಆದರೆ ನಮಗೆ ಅದು ಗೊತ್ತಾಗುವುದಿಲ್ಲ. ಬಣ್ಣ ಹಾಕಿದ ನೀರು ನೀರಿನಲ್ಲಿಟ್ಟ ಸಸ್ಯವನ್ನು ನೋಡೋಣ. ಜೈಲಮ್ ಅಂಗಾಂಶದ ಮೂಲಕ ನೀರು ಸಾಗಾಣಿಕೆಯಾಗಿದೆ ಎಂದು ನಾವು ತಿಳಿಯಬಹುದು.
G S P S Tumbalagadi ಶಾಲೆಯಲ್ಲಿ ಓದುತ್ತಿದ್ದೇನೆ. ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಸಾಕಾಣಿಕೆ ಸಾಗಾಣಿಕೆ ಎಂಬ ಪಾಠದಿಂದ ಒಂದು ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಪ್ರಯೋಗದ ಹೆಸರು ಜೈಲಮ್ ಅಂಗಾಂಶದ ಮೂಲಕ ಸಸ್ಯಗಳಲ್ಲಿ ಸಸ್ಯಗಳಿಗೆ ಎಲ್ಲ ಭಾಗಗಳಿಗೆ ನೀರು ನೀರು ಸಾಗ ಸಾಗಿಸುವುದು. ಈ ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಎರಡು ಪ್ಲಾಸ್ಟಿಕ್ ಗ್ಲಾಸ್, ಒಂದೇ ರೀತಿಯ ಎರಡು ಎರಡು ಸಸ್ಯಗಳು ಮತ್ತು ನೀರು ಮತ್ತು ಬಣ್ಣ. ಒಂದು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ನೀರು ನೀರು ಮತ್ತು ಇನ್ನೊಂದು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ಬಣ್ಣ ಕಲಿಸಿದ ನೀರು. ಸಸ್ಯವನ್ನು ಅದರಲ್ಲಿ ಇಟ್ಟು ಇಪ್ಪತ್ನಾಲ್ಕು ಗಂಟೆಗಳ ನಂತರ ನೋಡಿದರೆ ಒಂದು ಸಸ್ಯದ ಒಂದು ಸಸ್ಯದಲ್ಲಿ ನೋಡಿದರೆ ಅದಕ್ಕೆ ಬಣ್ಣ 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 ಎಲ್ಲ ಸ ಭಾಗಗಳಿಗೆ ನೀರು ಸಾಗಿಸುವುದು ನಮಗೆ ತಿಳಿದಿಲ್ಲ, ಏಕೆಂದರೆ ನೀರಿಗೆ ಬಣ್ಣವಿಲ್ಲ. ಇನ್ನೊಂದು ಸಸ್ಯದಲ್ಲಿ ಸಸ್ಯವನ್ನು ನೋಡಿದರೆ ನೀರು ಸಾಗಿಸು ಸಾಗಿಸುವುದು ನಮಗೆ ಸ್ಪಷ್ಟವಾಗಿ ತಿಳಿದಿದೆ, ಏಕೆಂದರೆ ಅದರ ನೀರಿಗೆ ಬ ನೀರಿನಲ್ಲಿ ಬಣ್ಣ ಹಾಕಿದ್ದೇವೆ.
ನನ್ನ ಹೆಸರು ಶ್ರೇಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು G H P S Tumbalagadi. ನಾವು ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಸಾಗಾಣಿಕೆ ಎಂಬ ಪಾಠದಿಂದ ಈ ಪ್ರಯೋಗವನ್ನು ತೆಗೆದುಕೊಂಡಿದ್ದೇವೆ. ಈ ಪ್ರಯೋಗದ ಹೆಸರು ಜೈಲಮ್ ಅಂಗಾಂಶದ ಮೂಲಕ ಸಸ್ಯದ ಎಲ್ಲ ಭಾಗಗಳಿಗೆ ನೀರು ಸಾಗಿಸುವುದು. ಬೇಕಾಗುವ ಸಾಮಗ್ರಿಗಳು: ಎರಡು ಪ್ಲಾಸ್ಟಿಕ್ ಗ್ಲಾಸ್, ಒಂದೇ ರೀತಿ ಇರುವ ಎರಡು ಸಸ್ಯಗಳು ಮತ್ತು ಬಣ್ಣ. ಒಂದು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ಬಣ್ಣ ಹಾಕಿರಲಾರದ ನೀರನ್ನು ತೆಗೆದುಕೊಂಡಿದ್ದೇವೆ. ಇನ್ನೊಂದು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ಬಣ್ಣ ಹಾಕಿರುವ ನೀರನ್ನು ತೆಗೆದುಕೊಂಡಿದ್ದೇವೆ. ಎರಡು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ಒಂದೇ ರೀತಿ ಇರುವ ಸಸ್ಯವನ್ನು ಇಟ್ಟಿದ್ದೇವೆ. ಇಪ್ಪತ್ನಾಲ್ಕು ಗಂಟೆಗಳ ನಂತರ ಬಿಟ್ಟು ನೋಡಿದಾಗ, ನೀ ಬಣ್ಣ ಹಾಕಿರಲಾರದ ನೀರಿನಲ್ಲಿ ನಾವು ನೋಡಿದಾಗ ನೀರು ನೀರು ಸಸ್ಯದ ಎಲ್ಲ ಭಾಗಗಳಿಗೆ ತಲುಪುವುದನ್ನು ನಾವು ನೋಡಲು ಆಗುವುದಿಲ್ಲ.
ಯಾಕೆ ಏಕೆಂದರೆ ಬಣ್ಣ ಬಣ್ಣದ ನೀರಿನಲ್ಲಿ ಯಾವುದೇ ರೀತಿಯ ಬಣ್ಣವಿಲ್ಲ. ಬಣ್ಣ ಹಾಕಿರುವ ನೀರಿನಲ್ಲಿ ನಾವು ಸಸ್ಯ ಇಟ್ಟ ನೀ ಸಸ್ ಬಣ್ಣ ಹಾಕಿರುವ ನೀರಿನಲ್ಲಿ ನಾವು ಸಸ್ಯ ಇಟ್ಟ ಸಸ್ಯ ಇಟ್ಟುವುದನ್ನು ನಾವು ನೋಡಿದಾಗ ಎಲ್ಲ ಭಾಗಗಳಿಗೆ ನೀರು ತಲುಪಿದೆ ಎಂದು ನಾವು ನೋಡಿದ್ದೇವೆ.
G S P S Tumbalagadi ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಪ ಸಾಗಾಣಿ ಸಾಗಾಣಿಕೆ ಎಂಬ ಪಾಠದಿಂದ ನಾನು ಈ ಪ್ರಯೋಗವನ್ನು ತೆಗೆ ಮಾಡುತ್ತಿದ್ದೇನೆ. ಈ ಪ್ರಯೋಗದ ಹೆಸರು ಝೈಲಮ್ ಅಂಗಾಂಶದ ಮೂಲಕ ಸಸ್ಯದ ಎಲ್ಲ ಭಾಗಗಳಿಗೆ ನೀರು ಸಾಗಿಸುವುದು. ಪ್ರಯೋಗಕ್ಕೆ ಬೇಕಾಗಿರುವ ವಸ್ತುಗಳು ಎರಡು ಪ್ಲಾಸ್ಟಿಕ್ ಗ್ಲಾಸ್ಗಳು, ಎರಡು ಒಂದೇ ರೀತಿಯ ಇರುವ ಸಸ್ಯಗಳು ಮತ್ತು ನೀರು. ನೀರು ಬರೀ ನೀರು ಇರುವುದನ್ನು ಒಂದು ಗ್ಲಾಸಲ್ಲಿ ಹಾಕಿದ್ದೇವೆ, ಬಣ್ಣದ ನೀರನ್ನು ಇನ್ನೊಂದು ಗ್ಲಾಸಲ್ಲಿ ಹಾಕಿದ್ದೇವೆ. ಎರಡರಲ್ಲೂ ಒಂದೊಂದು ಸಸ್ಯಗಳನ್ನು ಇಟ್ಟು ಇಪ್ಪತ್ತು ಇಪ್ಪತ್ನಾಲ್ಕು ಗಂಟೆ ಬಿಟ್ಟು ನೋಡಿದಾಗ ನೀರು ನೀರಿಟ್ಟಿರುವ ಗ್ಲಾಸಿನಲ್ಲಿ ಸಸ್ಯದ ಎಲ್ಲ ಭಾಗಗಳಲ್ಲಿ ನೀರು ಸಾಗಿ ಸಾಗಿದೆ ಎಂದು ನಮಗೆ ತಿಳಿದಿಲ್ಲ, ಏಕೆಂದರೆ ನೀರಿಗೆ ಯಾವುದೇ ಬಣ್ಣವಿಲ್ಲ. ಅದೇ ಬಣ್ಣದ ನೀರಿನಲ್ಲಿ ನಾವು ನೋಡಿದಾಗ ಸಸ್ಯದ ಎಲ್ಲ ಭಾಗಗಳಿಗೆ ನೀರು ಹೋಗಿದೆ ಎಂದು ನಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತದೆ. ನೋಡಿ, ಧನ್ಯವಾದಗಳು.
ರೆಡ್ಡಿ. ನಾನು ಏಳ ಏಳ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು G H P S Tumbalagaddi. ಸಸ್ಯಗಳು ಮತ್ತು ಪ್ರಾಣಿಗಳ ಸಾಗಾಣಿಕೆ ಎಂಬ ಪಾಠದಿಂದ ಈ ಪ್ರಯೋಗವನ್ನು ತೆಗೆದುಕೊಂಡಿದ್ದೇವೆ. ಪ್ರಯೋಗದ ಹೆಸರು ಜಲಂ ಅಂಗಾಂಶದ ಮೂಲಕ ನೀರು ಸಾಗಾಣಿಕೆ. ಇದು ಪ್ರಯೋಗ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಎರಡು ಪ್ಲಾಸ್ಟಿಕ್ ಗ್ಲಾಸುಗಳನ್ನು ತೆಗೆದುಕೊಂಡಿದ್ದೇವೆ. ಒಂದೇ ಥರದ ಎರಡು ಸಸ್ಯಗಳನ್ನು ತೆಗೆದುಕೊಂಡಿದ್ದೇವೆ. ಒಂದರಲ್ಲಿ ಒಂದು ಪ್ಲಾಸ್ಟಿಕ್ ಗ್ಲಾಸಿನಲ್ಲಿ ನೀರು, ಒಂದು ಇನ್ನೊಂದು ಪ್ಲಾಸ್ಟಿಕ್ ಗ್ಲಾಸಿನಲ್ಲಿ ಬಣ್ಣದ ನೀರು ಹಾಕಿದ್ದೇವೆ. ಒಂದರಲ್ಲಿ ಎರಡು ನೀರು ನೀರಿನ ಗ್ಲಾಸಲ್ಲಿ ಒಂದು ಸಸ್ಯ ಇಟ್ಟಿದ್ದೇವೆ. ಬಣ್ಣದ ನೀರಿನಲ್ಲಿ ಒಂದು ಸಸ್ಯ ಇಟ್ಟಿದ್ದೇವೆ. ಇದು ಬಣ್ಣ ಇಪ್ಪತ್ನಾಲ್ಕು ಗಂಟೆಗಳ ನಂತರ ನೋಡಿದರೆ ಬ ನೀರು ನೀರಿನಲ್ಲಿ ಇಟ್ಟ ಸಸ್ಯ ಅಂಗಾಂಶದ ಜಲ ಮೂಲಕ ಎಲ್ಲ ಭಾಗಗಳಿಗೆ ಹೋಗಿರ್ತದೆ. ಆದರೆ ನಮಗೆ ತಿಳಿಯೋದು ಗೊತ್ತಾಗೋದಿಲ್ಲ. ಅದೇ ಅದೇ ರೀತಿ ಬಣ್ಣ ಇಟ್ಟಿರುವ ಬಣ್ಣದಲ್ಲಿಟ್ಟಿರುವ ಸಸ್ಯಗಳನ್ನು ನೋಡಿದರೆ ನಮಗೆ ಬಣ್ಣವನ್ನು ನೋಡಿದರ ಮೂಲಕ ಗೊತ್ತಾಗುತ್ತೆ.
ನಾ G S G S P S ತುಂಬಲಗಡ್ಡೆಯಲ್ಲಿ ಓದುತ್ತಿದ್ದೇನೆ. ನಾನು ಏಳನೇ ತರಗತಿಯಲ್ಲಿ. ಈ ಪಾಠದ ಹೆಸರು ಸಸ್ಯಗಳಲ್ಲಿ ಪ್ರಾಣಿಗಳು ಮತ್ತು ಸಾಗಾಣಿಕೆ. ಈ ಪ್ರಯೋಗದ ಹೆಸರು ಜೈಲಮ್ ನಾಳಗಳಲ್ಲಿ ನೀರಿನ ಸಾಗಾಣಿಕೆ. ಎಲ್ಲ ಭಾಗಗಳು ತಿಳಿದಿದೆ. ಎರಡು ಬಟ್ಟಲುಗಳನ್ನು ತೆಗೆದುಕೊಂಡು ಇದನ್ನು ಇದಕ್ಕೆ ಸಸ್ಯದವನ್ನು ಬಣ್ಣ ಹಾಕುವುದಿಲ್ಲ, ಏಕೆಂದರೆ ಈ ಬಣ್ಣ ಹಾಕಿದಿಲ್ಲ ಎಂದು ತಿಳ್ಕೊಂಡು ಈ ಬಟ್ಟಲಲ್ಲಿ ಸಸ್ಯವನ್ನು ಮತ್ತು ಎಲ್ಲ ಭಾಗಗಳನ್ನು ತಲುಪಿದೆ, ಏಕೆಂದರೆ ಬಣ್ಣ ಹಾಕಿದ್ದೇವೆ. ಇದನ್ನು ನಮಗೆ ತಿಳಿದಿದೆ.
ನನ್ನ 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 ಹೆಸರು ಸುಹಾಸ್. ನನ್ನ ನಾನು ನಾನು ಓದುತ್ತಿರುವ ಶಾಲೆ ಶಾಲೆಯ ಹೆಸರು G S P S Tumbalagadi. ನಾನು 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 ಇಂದು ಮಾಡುತ್ತಿರುವ ಪ್ರಯೋ ಪ್ರಯೋಗದ ಹೆಸರು ಝೈಲಮ್ ಝೈಲಮ್ನಲ್ಲಿ ನೀರು ಸಾಗಾಣಿಕೆಯಾಗುತ್ತೆಂದು ತಿಳಿ ತಿಳಿ ತಿಳಿದುಕೊಳ್ಳಲು ಈ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಪ್ರಯೋ ಪ್ರಯೋ ಪ್ರಯೋಗ ಮಾಡಲು ಬೇಕಾದ ಸಾಮಗ್ರಿಗಳು ಎರಡು ಗ್ಲಾಸ್ ಗ್ಲಾಸ್ಗಳು ಮತ್ತು ಎರಡು ಎರಡು ಒಂದೇ ತರಹದ ಸಸ್ಯಗಳು. ಒಂದ ಒಂದರಲ್ಲಿ ಬಣ್ಣ ಇಲ್ಲದೆ ಇರುವ ನೀರು ನೀರು ಮತ್ತು ಒಂದು ಇನ್ ಇನ್ನೊಂದು ಗ್ಲಾಸಿನಲ್ಲಿ ಬಣ್ಣ ಇರುವ ನೀರು. ನಾವು ಬಣ್ಣ ಬೆರೆಸಿದ ನೀರಿನಲ್ಲಿ ನೋಡಿ ನೋಡಿದಾಗ ಯಾವುದೇ ಥರ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಟ್ಟಾಗ ಬಣ್ಣ ಬೆರೆಸದೇ ಇರುವ ನೀರಿನಲ್ಲಿ ನೋಡಿದಾಗ ಝೈಲಮ್ ನಾಳಗಳ ಮೂಲಕ ನೀರು ಸಾಗಾಣಿಕೆ ಯಾವುದೆಂದು ನಮ್ಮ ನಮಗೆ ತಿಳಿ ತಿಳಿದು ಬರುವುದಿಲ್ಲ. ಅದೇ ಬಣ್ಣ ಬೆರೆಸಿದ ನೀರಿನಲ್ಲಿ ನೋಡಿದಾಗ ಝೈಲಮ್ ನಾಳಗಳ ಮೂಲಕ ಬಣ್ಣ ನೀರು ಸಾಗಾಣಿಕೆಯಾಗಿದೆ ಎಂಬುದು ನಮಗೆ ಅರ್ಥವಾಗುತ್ತದೆ.
ನನ್ನ ಹೆಸರು ಪವಿತ್ರ. ನಾನು G H P S Tumbalagadi ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾವು ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಸಾಗಾಣಿಕೆ ಎಂಬ ಪಾಠದಿಂದ ಒಂದು ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಪ್ರಯೋಗದ ಹೆಸರು ಝೈಲಮ್ ನಾಳಗಳ ಮೂಲಕ ಸಸ್ಯದ ಎಲ್ಲ ಭಾಗಗಳಿಗೆ ನೀರು ಹೋಗುತ್ತದೆ ಎಂದು ನಾವು ತಿಳಿದುಕೊಳ್ಳುತ್ತೇವೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಎರಡು ಪ್ಲಾಸ್ಟಿಕ್ ಗ್ಲಾಸ್, ಅದರಲ್ಲಿ ನೀರು ಹಾಕಿದ್ದೇವೆ. ಒಂದರಲ್ಲಿ ಬಣ್ಣ ಸೇರಿಸಿದ ನೀರನ್ನು ಹಾಕಿದ್ದೇವೆ, ಇನ್ನೊಂದರಲ್ಲಿ ಬಣ್ಣ ಸೇರಿಸದ ನೀರನ್ನು ಹಾಕಿದ್ದೇವೆ. ಆದ ಮೇಲೆ ಎ ಒಂದೇ ಥರದ ಇರು ಒಂದೇ ಥರ ಇರುವ ಎರಡು ಸಸ್ಯಗಳನ್ನು ತೆಗೆದುಕೊಂಡು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾವು ಬಿಟ್ಟು ನೋಡಿದಾಗ, ಒಂದರಲ್ಲಿ ನೋಡಿದಾಗ ಝೈಲಮ್ ನಾಳಗಳ ಮೂಲಕ ಎಲ್ಲ ಸಸ್ಯದ ಭಾಗಗಳಿಗೆ ನೀರು ತಲುಪಿದೆ. ಅದು ನಮಗೆ ಗೊತ್ತಾಗುತ್ತಿಲ್ಲ, ಏಕೆಂದರೆ ನಾವು ನೀರಿನಲ್ಲಿ ಬಣ್ಣವನ್ನು ಬೆರೆಸಿಲ್ಲ. ಇನ್ನೊಂದು ಸಸ್ಯವನ್ನು ನೋಡಿದರೆ ಝೈಲಮ್ ನಾಳಗಳ ಮೂಲಕ ಎಲ್ಲ ಭಾಗಗಳಿಗೆ ನೀರು ತಲುಪಿದೆ, ಏಕೆಂದರೆ ನಾವು ನೀರಿನಲ್ಲಿ ಬಣ್ಣ ಬೆರೆಸಿದ್ದೇವೆ.
ನನ್ನ ಹೆಸರು ವೀಣಾಶ್ರೀ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಜೈಲಮ್ ಅಂಗಾಂಶದ ಮೂಲಕ ಸಸ್ಯದ ಎಲ್ಲ ಭಾಗಗಳಿಗೆ ನೀರು ಸಾಗಿ ಸಾಗಿಸುವುದು. ನೀ ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿಗಳು ಎರಡು ಪ್ಲಾಸ್ಟಿಕ್ ಗ್ಲಾಸ್ಗಳು ಮತ್ತು ಎರಡು ಸಸ್ಯಗಳು ಮತ್ತು ಬಣ್ಣದ ನೀರು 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 ಸಸ್ಯ ಸಸ್ಯಗಳನ್ನು ಬಣ್ಣದ ನೀರಿನಲ್ಲಿ ಒಂದು ನೀರಿನಲ್ಲಿ ಹಾಕಿ ಇಪ್ಪತ್ತ್ನಾಲ್ಕು ಗಂಟೆ ನಂತರ ನೋಡಿ, ಒಂದು ನೀರು ಬಣ್ಣದ ಇಲ್ಲದ ನೀರಿನಲ್ಲಿ ಸಸ್ಯವು ನೀ ಇದು ಎಲ್ಲ ಭಾಗಗಳಿಗೆ ಸಾಗಿ ನೀರು ಸಾಗಿಸುವುದು ಗೊತ್ತಾಗುತ್ತಿಲ್ಲ, ಏಕೆಂದರೆ ಬಣ್ಣಕ್ಕೆ ಬ ನೀರಿಗೆ ಬಣ್ಣವಿಲ್ಲ. ಬಣ್ಣದ ನೀರಿನಲ್ಲಿ ನೋಡಿದರೆ ಸಸ್ಯವು ಎಲ್ಲ ಭಾಗಗಳಿಗೆ ನೀರು ಸಾಗಿ ಸಾಗಿದೆ ಎಂಬುದು ಗೊತ್ತಾಗುತ್ತಿದೆ.
ಹೆಸರು ಸುನೀತಾ. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನಮ್ಮ ಶಾಲೆಯ ಹೆಸರು G H P S Tumbalagadi. ನಾವು ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಸಾಗಾಣಿಕೆ ಎಂಬ ಪಾಠದಿಂದ ಈ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಈ ಪ್ರಯೋಗದ ಹೆಸರು ಏನೆಂದರೆ, ಜೈಲಂ ನಾಳಗಳಿಂದ ನೀರು ಹೇಗೆ ಸಾಗಾಣಿಕೆಯಾಗುತ್ತದೆ ಸಸ್ಯಕ್ಕೆ ಎಂಬುದನ್ನು ಈ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಈ ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನೆಂದರೆ, ಎರಡು ಪ್ಲಾಸ್ಟಿಕ್ ಗ್ಲಾಸ್ಗಳು, ನೀರು ಮತ್ತು ಎರಡು ಒಂದೇ ಥರವಿರುವ ಸಸ್ಯಗಳು ಮತ್ತು ಬಣ್ಣ. ಒಂದು ಪ್ಲಾಸ್ಟಿಕ್ ಗ್ಲಾಸಲ್ಲಿ ನೀರು ಹಾಕಿದ್ದೇವೆ, ಇನ್ನೊಂದು ಪ್ಲಾಸ್ಟಿಕ್ ಗ್ಲಾಸಲ್ಲಿ ಬಣ್ಣ ಕಲಿಸಿದ ನೀರನ್ನು ಹಾಕಿದ್ದೇವೆ. ಎರಡೂ ಗ್ಲಾಸ್ನಲ್ಲಿ ಒಂದೇ ಥರದ ಸಸ್ಯವನ್ನು ಇಟ್ಟಿದ್ದೇವೆ. ಇಪ್ಪತ್ನಾಲ್ಕು ತಾಸುಗಳು ಬಿಟ್ಟು ನೋಡಿದಾಗ ಓದು ನೀರು ಹಾಕಿದ ಸಸ್ಯ ನೀರು ಹಾಕಿದ ಗ್ಲಾಸ್ನಲ್ಲಿ ಸಸ್ಯದಲ್ಲಿ ನೀರು ಸಾಗಾಣಿಕೆಯಾಗಿದ್ದು ನಮಗೆ ಗುರುತುಗಳಿಲ್ಲ, ಏಕೆಂದರೆ ನೀರಿಗೆ ಯಾವುದೇ ಥರದ ಬಣ್ಣ ಇಲ್ಲ. ಪ್ಲಾಸ್ ಇನ್ನೊಂದು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ನಾವು ಬಣ್ಣ ಕಲಿಸಿದ್ದರಿಂದ ಈ ಸಸ್ಯಕ್ಕೆ ಎಲ್ಲ ಭಾಗಗಳಿಗೆ ನೀರು ತಲುಪಿರುವುದು ನಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತದೆ, ಏಕೆಂದರೆ ಇದರಲ್ಲಿ ಬಣ್ಣ ಕಲಿಸುವುದರಿಂದ ಬಣ್ಣದ ಗುರುತು ಕಾಣುತ್ತದೆ.
ನಾವು ಮಾಡ್ತಿರೋ ಪ್ರಯೋಗದ ಹೆಸರು ಜೈಲಮ್ ಅಂಗಾಂಶದ ಮೂಲ ಸಸ್ ಜೈಲಮ್ ಅಂಗಾಂಶದ ಮೂಲಕ ಸಸ್ಯದ ಎಲ್ಲ ಭಾಗಗಳಿಗೆ ನೀರು ತಲುಪುವುದು. ನ ಬೇಕಾಗಿರುವ ಸಾಮಗ್ರಿಗಳು ಎರಡು ಪ್ಲಾಸ್ಟಿಕ್ ಗ್ಲಾಸ್, ಒಂದೇ ರೀತಿ ಇರುವ ಸಸ್ಯಗಳು, ಒಂದು ಒಂದು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ಬರೇ ನೀರು, ಇನ್ನೊಂದು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ಬಣ್ಣ ಹಾಕಿರುವ ನೀರು. ಇಪ್ಪತ್ನಾಲ್ಕು ಗಂಟೆಗಳು ಬಿಟ್ಟು ನೋಡಿದಾಗ ಸಸ್ಯ ಬ ಸ ನೀರಿನಲ್ಲಿ ಯಾವುದೇ ಬಣ್ಣವಿಲ್ಲ. ಸಸ್ಯ ಸ ಈ ಸಸ್ಯದಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಬಣ್ಣ ಹಾಕಿರುವ ನೀರಿನಲ್ಲಿ ಜಲಮ್ ಅಂಗಾಂಶದ ಮೂಲಕ ಸಸ್ಯದ ಎಲ್ಲ ಭಾಗಗಳಿಗೆ ತಲುಪುವುದನ್ನು ನಾವು ನೋಡಿದ್ದೇವೆ.
ನಮ್ಮ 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 ಶಾಲೆಯ ಹೆಸರು G G S P S Tumbalagadi. ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಸಾಗಾಣಿಕೆ ಪಾಠದಿಂದ ಝೈಲಮ್ನಲ್ಲಿ ನೀರು ಸಾಗಾಣಿಕೆ ಆಗುತ್ತದೆ ಎಂಬುದರ ಒಂದು ಪ್ರಯೋ ಪ್ರಯೋ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಪ್ರಯೋ ಪ್ರಯೋ ಪ್ರಯೋಗಕ್ಕೆ ಎರಡು ಗ್ಲಾಸುಗಳು ಮತ್ತು ಎರಡು ಒಂದೇ ತರಹದ ಎರಡು ಎರಡು ಸಸ್ಯಗಳು ಮತ್ತು ಒಂದು ಗ್ಲಾಸಿನಲ್ಲಿ ಬಣ್ಣ ಹಾಕದ ನೀರು ಮತ್ತು ಬಣ್ಣ ಸೇರಿಸಿದ ನೀರನ್ನು ತೆಗೆ ತೆಗೆದುಕೊಳ್ಳಬೇಕು. ನಾವು ಇಪ್ಪತ್ನಾಲ್ಕು ಗಂಟೆಗಳ ನಂತರ ಇಟ್ಟಾಗ ಬಣ್ಣ ಸೇರಿಸದೆ ಸಸ್ಯದಲ್ಲಿ ನೀರು ನೀರು ಸಾಗಾಣಿಕೆ ಆಗಿದೆ ಎಂಬುದರಲ್ಲಿ ಯಾವುದೇ ಗುರುತುಗಳು ಕಾಣುತ್ತಿಲ್ಲ. ಅದೇ ಬಣ್ಣ ಬಣ್ಣ ಹಾಕಿದ ನೀರಿನಲ್ಲಿ ನಾವು ಸ್ಪಷ್ಟವಾಗಿ ನೋಡಬಹುದು ನೀರು ಸಾಗಾಣಿಕೆ ಹೇಗಿದೆ ಎಂಬುದನ್ನು.
ಪ್ರಯೋಗದ ಹೆಸರು ಜೈಲಮ್ ಅಂಗಾಂಶದ ಮೂಲಕ ನೀರು ಸಾಗಾಣಿಕೆ. ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಎರಡು ಪ್ಲಾಸ್ಟಿಕ್ ಗ್ಲಾಸ್ಗಳು, ಒಂದು ಒಂದು ಗ್ಲಾಸಿನಲ್ಲಿ ನೀರು, ಒಂದು ಗ್ಲಾಸಿನಲ್ಲಿ ಬಣ್ಣದ ನೀರು ಹಾಕಬೇಕು.
ಒಂದೇ ಥರದ ಎರಡು ಸಸ್ಯಗಳನ್ನು ತಂದು ನೀರಿನ ನೀರಿನ ನೀರಿನಲ್ಲಿ ಇಟ್ಟು ಅಂಗಾಂಶದ.
ನಾವು ಮಾಡುತ್ತಿರುವ ಪ್ರಯೋಗದ ಹೆಸರು ಝೈಲಮ್ ಅಂಗಾಂಶದ ಮೂಲಕ ಸಸ್ಯದ ಎಲ್ಲ ಭಾಗಗಳಿಗೆ ನೀರು ಸಾಗಿಸುವುದು. ನಾವು ತೆಗೆದುಕೊಂಡಿರುವ ವಸ್ತುಗಳು ಎರಡು ಪ್ಲಾಸ್ಟಿಕ್ ಬಟ್ಟಲು, ಒಂದರಲ್ಲಿ ನೀರು, ಒಂದರಲ್ಲಿ ಬಣ್ಣದ ನೀರು. ಒಂದೇ ತರಹದ ಎರಡು ಸಸ್ಯಗಳನ್ನು ನಾವು ತೆಗೆದುಕೊಂಡು ಎರಡರಲ್ಲೂ ಒಂದೊಂದನ್ನು ಇಟ್ಟಿದ್ದೇವೆ. ನೀರು ಇಟ್ಟು ಬರೀ ನೀರು ಇರುವುದರಿಂದ ಝೈಲಮ್ ಅಂಗಾಂಶದ ಮೂಲಕ ನೀರು ಹೋಗಿದ್ದು ನಮಗೆ ತಿಳಿದಿಲ್ಲ. ಆದರೆ ಬಣ್ಣದ ನೀರಿನಲ್ಲಿ ಇರುವುದು ಝೈಲಮ್ ಮೂಲಕ ನೀರು ಹೋಗಿದೆ ಎಂದು ನಮಗೆ ಚ ತುಂಬ ಚೆನ್ನಾಗಿ ತಿಳಿದಿದೆ.
ನಾವು G S P S Tumbalagadi ಶಾಲೆಯಿಂದ ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಸಾಗಾಣಿಕೆ ಎಂಬ ಪಾಠದಿಂದ ಪಾಠದಲ್ಲಿ ಬಂದ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಪ್ರಯೋಗದ ಹೆಸರು ಜೈಲಮ್ ಅಂಗಾಂಶದ ಅಂಗಾಂಶದಲ್ಲಿ ಅಂಗಾಂಶ ಎಲ್ಲ ಸಸ್ಯದ ಭಾಗಗಳಿಗೆ ನೀರು ಹೇಗೆ ತಲುಪುತ್ತದೆ ಎಂಬುದನ್ನು ಮಾಡುತ್ತಿದ್ದೇವೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಎರಡು ಪ್ಲಾಸ್ಟಿಕ್ ಬಟ್ಟಲುಗಳು ಹಾಗೂ ಒಂದು ಒಂದು ಎರಡು ಸಸ್ಯಗಳು, ಎರಡು ಒಂದೇ ಥರ ಇರುವ ಸಸ್ಯಗಳು. ಒಂದರಲ್ಲಿ ನೀರು ಹಾಕಿದ್ದೇವೆ, ಇನ್ನೊಂದರಲ್ಲಿ ಬಣ್ಣ ಕಲಿಸಿದ ನೀರನ್ನು ಹಾಕಿದ್ದೇವೆ. ಎರಡರಲ್ಲಿ ಒಂದೊಂದು ಇದು ಎರಡರಲ್ಲಿ ಒಂದೊಂದು ಸಸ್ಯವನ್ನು ಇಟ್ಟಿದ್ದೇವೆ. ಇಪ್ಪತ್ನಾಲ್ಕು ಗಂಟೆಗಳ ಇಪ್ಪತ್ನಾಲ್ಕು ತಾಸು ಗಂಟೆಗಳ ಬಿಟ್ಟು ನಾವು ನೋಡಿದಾಗ ನೀರು ಹಾಕಿರುವ ನೀರು ಹಾಕಿರುವ ಬರೀ ನೀರು ಹಾಕಿರುವ ಸಸ್ಯದಲ್ಲಿ ನೀರು ಹೋಗಿದ್ದ ನೀರು ಅಂಗ ಎಲ್ಲ ಸಸ್ಯಗಳಿಗೆ ಎಲ್ಲ ಭಾಗಗಳಿಗೆ ಹೋಗಿದ್ದು ನಮಗೆ ತಿಳಿದಿಲ್ಲ. ಆದರೆ ನೀ ಇದು ಬಣ್ಣ ಕಲಿಸಿದ ನೀರಿನಲ್ಲಿ ಎಲ್ಲ ಭಾಗ ಸಸ್ಯಗಳಿಗೆ ಎಲ್ಲ ಭಾಗದ ಸಸ್ಯಗಳಿಗೆ ಹೋಗಿದ್ದು ನಮಗೆ ಚೆನ್ನಾಗಿ ತಿಳಿಯುತ್ತದೆ. ಧನ್ಯವಾದ.
ಜೈಲಮ್ ಅಂಗ ಅಂಗಾಂಶದ ಮೂಲಕ ಸಸ್ಯಗಳಿಗೆ ನೀರು ತಲುಪಿಸುವುದು ಎಂಬ ಪ್ರಯೋಗವನ್ನು ನಾವು ಮಾಡುತ್ತಿದ್ದೇವೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬಟ್ಟಲು ಬಟ್ಟ ಎರಡು ಬಟ್ಟಲುಗಳು, ಒಂದೇ ರೀತಿಯ ಎರಡು ಸಸ್ಯಗಳು. ನೀರು ಹಾಕಿದ ಸಸ್ಯದ ಸಸ್ಯದ ಭಾಗವನ್ನು ನಾವು ಈಗ ನೋಡೋಣ. ಜೈಲಮ್ ಜೈಲಮ್ ಸಸ್ಯಗಳು ಸಸ್ಯ ನೀರು ತಲುಪಿದೆ, ಇದರೊಳಗೆ ಇದರೊಳಗೆ ತಿಳಿದು ನೀರು ತಲುಪಿಲ್ಲ ಎಂದು ನಾವು ತಿಳಿಯಬಹುದು. ಅಂಶದ ಮೂಲಕ ನೀರು ಸಸ್ಯಗಳಿಗೆ ನೀರು ತಲುಪಿಸುವ ಪ್ರಯೋಗವನ್ನು ನಾವು ಮಾಡುತ್ತಿದ್ದೇವೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಎರಡು ಬಟ್ಟಲು, ಒಂದೇ ರೀತಿಯ ಎರಡು ಸಸ್ಯಗಳು. ಈಗ ನೀರು ಹಾಕಿದ ಸಸ್ಯಗಳಲ್ಲಿ ನೀರು ನೀರು ಹೋಗುತ್ತದೆ.